Hello, welcome back to Savitri Halli Sogadu YouTube channel. Please subscribe my YouTube channel. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನನ್ನ ಚಾನಲ್ಗೆ ಇವಾಗ ಇತ್ತೀಚೆಗೆ ತುಂಬಾ ಸಪೋರ್ಟ್ ಸಿಗ್ತಿದೆ. ಹೀಗೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ಸಿಗಲಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಯಾವುದು ಅಂತ ನೋಡೋಣ ಬನ್ನಿ. ಇವತ್ತಿನ ವ್ಲಾಗು ಯಾವುದು ಅಂತಂದರೆ, ನಾವು ಮನೆಯಲ್ಲಿ ಎಲ್ಲರೂ ಸೇರಿಕೊಂಡು ಜಾತ್ರೆಗೆ ಹೋಗಿದ್ವಿ. ಶ್ರೀ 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 ಸುಕ್ಷೇತ್ರ ತೇರದಾಳ ಅಲ್ಲಮ ಪ್ರಭುದೇವರ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಜಾತ್ರೆ ಇತ್ತು. ಶ್ರಾವಣ ಸೋಮವಾರ, ಪ್ರತಿ ಶ್ರಾವಣ ಸೋಮವಾರ ಅಲ್ಲಿ ಜಾತ್ರೆ ಇರುತ್ತೆ. ಸೊ ಲಾಸ್ಟ್ ಶ್ರಾವಣ ಸೋಮವಾರ ದೊಡ್ಡದಾದಂಥ ಜಾತ್ರೆ ಇರುತ್ತೆ, ಕೊನೆ ಜಾತ್ರೆ. ಸೊ ಅದರ ಸಲುವಾಗಿ ಜಾತ್ರೆಗೆ ಅಂತ ಎಲ್ಲರೂ ಹೋಗಿದ್ವಿ. ತೇರದಾಳ ಊರು ಇಲ್ಲಿ ನಮ್ಮಮ್ಮನ ತವ್ರ ಮನೆ. ಸೊ ನಮ್ಮಮ್ಮ ಎಲ್ಲರನ್ನೂ ಜಾತ್ರೆಗೆ ಕರ್ಕೊಂಡು ಹೋಗಿದ್ದರು ಅವ್ರ ತವ್ರ ಮನೆಗೆ. ನಾವು ಪ್ರತಿ ವರ್ಷ ಈ ಜಾತ್ರೆಗೆ ಹೋಗ್ತೀವಿ. ಸೊ ಅದೇ ಥರನೇ ಈ ವರ್ಷವೂ ನಾವು ಎಲ್ಲರೂ ಜಾತ್ರೆಗೆ ಹೋಗಿದ್ದೀವಿ. ಸೊ ಜಾತ್ರೆಯಲ್ಲಿ ಏನೇನು ಮಾಡಿದ್ವಿ, ಎಲ್ಲೆಲ್ಲೆಲ್ಲ ತಿರುಗಾಡಿದ್ವಿ ಅನ್ನೋದನ್ನು ಎಲ್ಲ ತೋರಿಸ್ತೀನಿ ಬನ್ನಿ. ಇದು ಜಾತ್ರೆಯ ಒಂದು ಶ್ರಾವಣ ಸೋಮವಾರದ ದಿನ ಮಾಡಿರುವಂಥ ಪಲ್ಲಕ್ಕಿ ಉತ್ಸವ. ಶ್ರೀ ಪ್ರಭುದೇವರ ಪ್ರಭುಲಿಂಗೇಶ್ವರ ದೇವರ ಒಂದು ಪಲ್ಲಕ್ಕಿ ಉತ್ಸವ, ಪಲ್ಲಕ್ಕಿ ಸೇವೆಯನ್ನು ಮಾಡ್ತಾರೆ. ಸೊ ಅದರ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾನಿಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಜಾತ್ರೆ ದಿನದ ಒಂದು ಪಲ್ಲಕ್ಕಿ ಅಲ್ಲ, ಒಂದು ಶ್ರಾವಣ ಸೋಮವಾರ ಮಾಡಿರುವಂಥ ಒಂದು ಪಲ್ಲಕ್ಕಿ ಉತ್ಸವ. ಸೊ ಜಾತ್ರೆಗೆ ಹೋಗೋಕ್ಕಿಂತ ಮುಂಚೆ ನಾವು ಮನೆಯನ್ನೆಲ್ಲ ಮೊದಲಿಗೆ ಕ್ಲೀನ್ ಮಾಡ್ಕೊಂಡ್ವಿ. ಅಂದರೆ ದೇವರಿಗೆ ನೈವೇದ್ಯ ಎಲ್ಲ ಮಾಡ್ಕೊಂಡು ಹೋಗಬೇಕಲ್ಲ, ಅದ್ರ ಸಲುವಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೈವೇದ್ಯವನ್ನು ಮಾಡ್ಕೊಂಡ್ವಿ. ಆಮೇಲೆ ಮನೆಯಲ್ಲಿರುವಂಥ ಬೈಕನ್ನು ಎಲ್ಲನೂ ತೊಳೆದಿಟ್ಟರು. ಜಾತ್ರೆಗೆ ಬೈಕ್ ಮೇಲೇ ನಾವು ಜಾತ್ರೆಗೆ ಹೋಗಿದ್ವಿ. ಸೊ ಬೈಕನ್ನು ಕ್ಲೀನ್ ಮಾಡಿಕೊಂಡು ಬೈಕನ್ನು ಪೂಜೆಯನ್ನು ಮಾಡಿ ಜಾತ್ರೆಗೆ ತೊಗೊಂಡು ಹೋಗಿದ್ವಿ. ಸೊ ಇದೆಲ್ಲ ಏನು ಜಾತ್ರೆಯಲ್ಲಿರುವಂಥ ಒಂದು ನೋಟ. ತುಂಬ ಸುಮಾರು ಜನನೇ ಜಾತ್ರೆಗೆ ಬಂದಿರ್ತಾರೆ. ಸುತ್ತಮುತ್ತಲಿರುವಂಥ ಎಲ್ಲ ಹಳ್ಳಿಗಳಿಂದ, ಊರಿಂದ ಈ ಒಂದು ಜಾತ್ರೆಗೆ ಬಂದಿರ್ತಾರೆ. ಸೊ ಇದು ಜಾತ್ರೆಯ ಒಂದು ನೋಟ. ಇಲ್ಲಿ ನಮ್ಮಮ್ಮ ಮತ್ತು ನಮ್ಮ ಎಲ್ಲರೂ ಮನೆಯವರು, ನಮ್ಮ ತಮ್ಮ ಅದು ನಮ್ಮ ಅತ್ತೆ ಮಕ್ಕಳು ಎಲ್ಲರೂ ಇಲ್ಲಿ ಜಾತ್ರೆಯಲ್ಲಿ ಕುಂತು ಹರಟೆ ಹೊಡಿತಾ ಕುಂತಿದ್ದಾರೆ. ಸೊ ಜಾತ್ರೆಯಲ್ಲಿ ನಾವು ಮೊದಲಿಗೆ ದೇವರಿಗೆ ನಮಸ್ಕಾರವನ್ನು ಮಾಡಿ, ಆಮೇಲೆ ಅಲ್ಲಿ ಅನ್ನಪ್ರಸಾದ ಇತ್ತು, ಅನ್ನಪ್ರಸಾದ ಮಾಡಿದ್ವಿ. ಊಟವನ್ನು ಮಾಡ್ಕೊಂಡು ಬಂದು ಹಾಗೆ ಜಾತ್ರೆಯಲ್ಲಿ ಹರಟೆ ಹೊಡಿತಾ ಕುಂತಿದ್ದೀವಿ. ಅದಾದಮೇಲೆ ಜಾತ್ರೆ ಒಳಗೆ ಹೋಗೋದು, ಏನಾದರೂ ಸುಮ್ಮನೆ ಸುತ್ತಾಡೋದು, ಏನು ತೊಗೊಳಲ್ಲ, ಏನೂ ಇಲ್ಲ, ಸುಮ್ಮನೆ ಒಂದು ಜಾತ್ರೆಯಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಬರ್ತೀವಿ ಅಷ್ಟೇ.
ಇಲ್ಲಿ ಬಳೆಯದು ನೋಡ್ತಾ ಇದ್ದೀವಿ ತಗೊಳ್ಬೇಕು ಅಂತ. ಹೆಣ್ಮಕ್ಳಿಗೆ ಬಳೆಗಳನ್ನು ತಗೊಳ್ಳೋದೇ ಒಂದು ಸಂಭ್ರಮ. ಸೊ ಮನೇಲಿ ಎಷ್ಟು ಬಳೆ ಇದ್ರೂ ಸಾಕಾಗಲ್ಲ. ಪ್ರತಿಯೊಂದು ಡ್ರೆಸ್ಸಿಗೂ ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಯಾಂಗಲ್ಸ್, ಆಮೇಲೆ ಮ್ಯಾಚಿಂಗ್ ಇಯರಿಂಗ್ಸ್ ಇರಲೇಬೇಕು. ಸೊ ಜಾತ್ರೆಯಲ್ಲಿ ಹೆಣ್ಮಕ್ಳು ಮೊದಲು ಹೋಗೋದೇ ಬಳೆಗಳ ಶಾಪಿಗೆ ಆ್ಯಂಡ್ ಇಯರಿಂಗ್ಸ್ ತಗೊಳ್ಳೋದಕ್ಕೆ. ಸೊ ನಾವು ಇಲ್ಲಿ ಬಳೆಯನ್ನು ನೋಡಿ ಬಳೆಯನ್ನು ತೊಗೊಂಡ್ವಿ. ಆಮೇಲೆ ಇಲ್ಲಿ ಇಯರಿಂಗ್ಸ್ನ ನೋಡ್ತಿದ್ದೀವಿ. ಯಾವುದು ಅಷ್ಟೊಂದು ಇಷ್ಟ ಆಗ್ತಿಲ್ಲ, ಹಾಗೆ ನೋಡ್ತಾ ಇದ್ದೀವಿ ಅಷ್ಟೇ. ಸೊ ಜಾತ್ರೆಯಲ್ಲಿ ಸುಮ್ಮನೆ ಸುತ್ತಾಕಿ ಆಮೇಲೆ ಸಾಯಂಕಾಲ ಎಲ್ಲರೂ ಮನೆಗೆ ಬಂದ್ವಿ. ಸೊ ಜಾತ್ರೆಯಲ್ಲಿ ಏನೇನು ಶಾಪಿಂಗ್ ಮಾಡಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಇದು ನಾಯಿ, ನಮ್ಮ ಮಾಮನ ಮನೆಯಲ್ಲಿರುವಂತಹ ನಾಯಿ. ಜಾತ್ರೆನ ಮುಗಿಸ್ಕೊಂಡು ನಮ್ಮ ಮಾಮನ ಮನೆಗೆ ಹೋಗಿದ್ವಿ. ಸೊ ಅಲ್ಲಿರುವಂತಹ ನಾಯಿ, ಅದರ ಹೆಸರು ರೂಬಿ ಅಂತ. ಆಮೇಲೆ ಇಲ್ಲಿ ಜಾತ್ರೆಯಲ್ಲಿ ನಮ್ಮಮ್ಮ ಏನೇನೋ ಶಾಪಿಂಗ್ ಮಾಡಿದ್ದಾರೆ. ಬುಟ್ಟಿ, ಆಮೇಲೆ ಟಿಫಿನ್ ಬಾಕ್ಸು, ಸ್ಪೂನು, ಬರೀ ಇಂಥವೇ ಶಾಪಿಂಗ್ ನಮ್ಮಮ್ಮಂದು ಯಾವಾಗಲೂ. ಸೊ ಏನೇನೋ ಶಾಪಿಂಗ್ ಮಾಡ್ಕೊಂಬಂದು ತೋರಿಸ್ತಿದ್ದಾರೆ ಮನೆಯಲ್ಲಿ, ಅದನ್ನ ತೊಗೊಂಡೆ ಇದನ್ನ ತೊಗೊಂಡೆ ಅಂಥೇಳಿ. ಸೊ ಇದಾಗಿತ್ತು ನನ್ನ ಜಾತ್ರೆಯ ಒಂದು vlog. Keep watching my YouTube channel. Thank you.